ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೌಮ್ಯ ಹಿರೇಗೌಡರ್ ಅಂತ. ನಾನು ಕೃಷಿ ವಿಜ್ಞಾನ ಕೇಂದ್ರ ಚಿಂತಾಮಣಿಯಲ್ಲಿ ವಿದ್ ವಿಜ್ಞಾನಿಯಾಗಿ ಕೆಲಸ ಮಾಡ್ತಿರೋದು. ಆ, ಮೊದಲನೇದಾಗಿ ಇವಾಗ ರೈತರೆಲ್ಲ ಸಿರಿಧಾನ್ಯಗಳನ್ನು ನಾವು ಯಾಕೆ ಬೆಳಿಬೇಕು ಅವ್ರಿಗೆ ಮಾ- ಅಂತ ಕೇಳ್ತಾ ಇದ್ದಾರೆ. ಯಾಕಂದರೆ ಮಾರ್ಕೆಟಿಂಗ್ ಸಮಸ್ಯೆ, ಮಾರುಕಟ್ಟೆ ಸಮಸ್ಯೆ ಇರೋದ್ರಿಂದ. ಮೊದಲನೇದಾಗಿ ಸಿರಿಧಾನ್ಯಗಳನ್ನು ಬೆಳೆಯೋದಕ್ಕೆ ಯಾವುದೇ ಥರದ ಏನು ಅದು ಮಳೆ ಆಶ್ರಿತ ಬೆಳೆ ಅಂತಲೇ ಹೇಳ್ಬೋದು. ಅದಕ್ಕೆ ನಮಗೆ ಹೆಚ್ಚಿಗೆ ಮಳೆ ಬೇಡ, ಮತ್ತು ಹಾಗೆ ಹಾಗೆ ಏನು ಕೀಟನಾಶಕಗಳು ಜಾಸ್ತಿ ಇದ್ದಾವೆ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಯಾವುದು ಕೀಟಗಳನ್ನು ಸಹ, ಕೀಟ ಬಾಧೆಗಳನ್ನು ಸಹ ತಡೆಯುವಂತಹ ಶಕ್ತಿ ಇರೋದು ಸಿರಿಧಾನ್ಯಗಳಲ್ಲಿ. ಅದೇ ರೀತಿಯಾಗಿ ಆ, ಸಿರಿಧಾನ್ಯಗಳಲ್ಲಿ ಎಲ್ಲ ಥರದ ಪೋಷಕಾಂಶಗಳು ಹೆಚ್ಚಿಗೆ ಇರ್ತವೆ. ಈ ಅನ್ನ ಏನಿರುತ್ತಲ್ಲ ಅದಕ್ಕಿಂತ ಹೆಚ್ಚಿಗೆ ಸಿ ಅಂಶ, ಪೋಷಕಾಂಶಗಳ ಅಂಶ ಸಿರಿಧಾನ್ಯಗಳಲ್ಲಿ ಹೆಚ್ಚಿಗೆ ಇರುತ್ತೆ. ಇದನ್ನ ನಾವು ಸ ರೈತರಿಗೆ ನಾವು ಆ, ಉತ್ತೇಜಿಸ್ತಿದ್ದೀವಿ. ಇವಾಗಿನ ಇವಾಗಿನ ಒಂದು ಎರಡು ಮೂರು ವರ್ಷದಿಂದ ಆ, ಯಾವಾಗ ಅದು ವಿಶ್ವ ಸಿರಿಧಾನ್ಯಗಳ ಆ, ವರ್ಷ ಅಂತ ಹೇಳಿ ಆಚರಿಸ್ತಾ ಇದ್ದಾರೆ, ಅವಾಗಿಂದ ನಾವು ರೈತರಿಗೆ ನಾವು ಸಿರಿಧಾನ್ಯಗಳನ್ನು ಬೆಳೀಲಿ ಅಂತ ಉತ್ತೇಜಿಸ್ತಿದ್ದೇವೆ. ಹಾಗೆ ಇದರಿಂದ ನಾವು ಮೌಲ್ಯವರ್ಧಿತ ಆಹಾರಗಳನ್ನು ಬ್ರ್ಯಾಂಡಿಂಗು, ಲೇಬಲಿಂಗ್ ಎಲ್ಲ ನಾವು ನಮ್ಮ University of Agriculture Science G K V K Bengaluru ಮತ್ತು ಇದರ ಅಂಡರ್ ಯಾವ್ದ್ಯಾವ್ದು ಬರ್ತವೆ, ಈಗ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಾಗಿರ್ಬೋದು, ಎಲ್ಲ ಕಡೆನೂ ನಾವು ಒಂದು ಸ್ವಸಹಾಯ ಸಂಘದ ಗು- ಗುಂಪುಗಳಿಗೆ ಒಂದು ತರಬೇತಿಗಳನ್ನ ಕೊಡ್ತಾ ಇದ್ದೇವೆ. ಯಾವ್ದ್ಯಾವ್ದು ಥರ ಅಂದರೆ ಈಗ ಸಿರಿಧಾನ್ಯಗಳಲ್ಲಿ ಒಂಬತ್ತು ವಿಧವಾದ ಸಿರಿಧಾನ್ಯಗಳಿದ್ದಾವೆ. ಈಗ ಬೆಳೆದಿ ರೈತರು ಬೆಳೆದ ನಂತರ ಅವರಿಗೆ ಸಂಸ್ಕರಣೆ, ಪ್ರಥಮ ಸಂಸ್ಕರಣೆ, ದ್ವಿತೀಯ ಸಂಸ್ಕರಣೆ ಅಂತ ಹೇಳ್ತೀವಿ, ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು. ಅದೇ ರೀತಿಯಾಗಿ ನಮ್ಮ ಈಗ ಎಲ್ಲ ಒಂದು ಕೇಂದ್ರ, ಜಿಲ್ಲೆ ಮತ್ತು ತಾಲೂಕು ಮಟ್ಟದಲ್ಲಿ ಸಿರಿಧಾನ್ಯ ಸಂಸ್ಕರಣಾ ಕೇಂದ್ರಗಳ ಘಟಕನೂ ಸಹ ಸ್ಥಾಪನೆ ಆಗಿದೆ. ಹಾಗೇನೆ ಗೌರ್ಮೆಂಟಿಂದ ಆಗಿರ್ಬೋದು, ಯೂನಿವರ್ಸಿಟಿಯಿಂದ ಆಗಿರ್ಬೋದು, ಆ, ರೈತರಿಗೆ ಮತ್ತು ಸ್ವ- ಸ್ವಸಹಾಯ ಸಂಘಗಳಿಗೆ ಆ, ಏನು ಯಂತ್ರೋಪಕರಣಗಳ ಸಹಾಯನೂ ಸಹ ಮಾಡ್ತಾ ಇದ್ದಾರೆ. ಇದು ಆ, ಅವರಿಗೆ ಒಂದು ತರಬೇತಿ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೇವೆ. ತರಬೇತಿ ಆ, ಪ್ರತಿ ಪ್ರತಿದಿನನೂ ನಮ್ಮ ಎಲ್ಲ ಯೂನಿವರ್ಸಿಟಿಗಳಲ್ಲಿ ತರಬೇತಿ ಕಾರ್ಯಕ್ರಮಗಳು ನಡೀತಿರ್ತವೆ. ಒಂದು ಬೇಕ್ರಿ ಪ್ರ ಸಿರಿಧಾನ್ಯಗಳಿಂದ ಬೇಕ್ರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಸಿರಿಧಾನ್ಯಗಳಿಂದ ಮೌಲ್ಯವರ್ಧಿತ ಈಗ ರಾಗಿ ಮಾಲ್ಟು, ಆ, ಅದೇ ರೀತಿಯಾಗಿ ಆ, ಏನು ನವಣೆ ಚಕ್ಲಿ, ನವಣೆ ಮುರುಕು, ನವಣೆ ಮಿಕ್ಸ್ಚರು. ಸಿರಿಧಾನ್ಯಗಳಲ್ಲಿ ಮೌಲ್ಯವರ್ಧಿತ ಯಾವ ರೀತಿಯಾಗಿ ಮಾಡ್ಬೋದು ಅಂದರೆ ಮೊದಲನೇದಾಗಿ ರಾಗಿ ಮಾಲ್ಟು, ಆ, ಮತ್ತೆ ಎಲ್ಲ ಸಿರಿಧಾನ್ಯಗಳನ್ನು ಮಿಶ್ರಣ ಮಾಡಿ ಅದೊಂದು ಮಾಲ್ಟ್ ಅಂತ ಮಾಡ್ಬೋದು, ಹುರಿ ಹಿಟ್ಟು ಅಂತ ಮಾಡ್ಕೋಬೋದು. ಅದು ಎಲ್ಲ ಮಕ್ಕಳಿಂದ ಹಿಡಿದು ಏಜ್ ಆದವ್ರವರೆಗೂ ಯೂಸ್ ಆಗುತ್ತೆ. ಅದೇ ರೀತಿಯಾಗಿ ಈಗ ಆ, ರಾಗಿ ಮಿಕ್ಸ್ಚರ್ ಇರ್ಬೋದು, ನವಣೆ ಮಿಕ್ಸ್ಚರ್ ಇರ್ಬೋದು, ಮತ್ತು ರಾಗಿ ಚಕ್ಲಿ, ರಾಗಿ ಮುರುಕು, ಮತ್ತು ಚಾಕ್ಲೇಟ್ಸ್ ಚಾಕ್ಲೇಟ್ಸ್ ಸಹ ನಾವು ಸಿರಿಧಾನ್ಯಗಳಿಂದ ಮಾಡಿ ಮಕ್ಕಳಿಗೆ ಕೊಡು ಮಕ್ಕಳಿಗೂ ಇಷ್ಟ ಆಗುತ್ತೆ, ಕೊಡ್ಬೋದು. ಆ, ಹೀಗೆ ನಾನಾ ಥರದ ಆಹಾರ ಈಗ ನಾವು ಯಾವ್ದ್ಯಾವುದು ಅಕ್ಕಿ ಮತ್ತು ಮೈದಾಯಿಂದ ಮಾಡ್ತೀವಿ, ಅದನ್ನು ರೀಪ್ಲೇಸ್ಮೆಂಟ್ ಆಗಿ ಸಿರಿಧಾನ್ಯಗಳನ್ನು ಬಳಸೋದು ಉತ್ತಮ ಅಂತ ಹೇಳ್ತೀನಿ. ಸಿರಿಧಾನ್ಯಗಳನ್ನು ಮಾಡಿ ಈಗ ಅಮ್, ಅಲ್ ತರಬೇತಿ ಕೊಟ್ಟ ನಂತರ ಅವ್ರು ಯಾವ ರೀತಿಯಾಗಿ ಮಾರುಕಟ್ಟೆ ಮಾಡ್ತಾರೆ ಅನ್ನೋದನ್ನು ಸಹ ತುಂಬ ಮುಖ್ಯ ಆಗುತ್ತೆ. ಅವರಿಗೆ ಒಂದು ಮಾರ್ಕೆಟಿಂಗ್, ಈಗ ಸಂತೆಗಳು ನಡೀತವೆ ಪ್ರತಿ ತಿಂಗಳು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಚಿ- ಚಿಂತಾಮಣಿಯಲ್ಲಿ ಆಗಿರ್ಬೋದು ಮತ್ತು ವಿಶ್ವ ಯೂನಿವರ್ಸಿಟಿಲಿ ಆಗಿರ್ಬೋದು, ಪ್ರತಿ ತಿಂಗಳು ಸಂತೆಗಳು ನಡೀತವೆ. ಅಲ್ಲಿಗೆ ನಾವು ಫ್ರೀ ಸ್ಟಾಲ್ ಫ್ರೀ ಸ್ಟಾಲ್ ಕೊಡ್ತೀವಿ. ಆ ಒಂದು ಮೋರ್ ಆಗಿರ್ಬೋದು, ಇಲ್ಲೆಲ್ಲ ನಾವು ಅವರಿಗೆ ಲಿಂಕ್ ಮಾಡ್ಕೊಡ್ತೀವಿ ಮಾರುಕಟ್ಟೆ ಸಮ ಆ, ಹಾಗಾಗಿ ಅವರು ಮಾರುಕಟ್ಟೆ ಮಾಡಿಕೊಂಡು ಎಷ್ಟೊಂದು ಇವಾಗ ನಮ್ಮ ಕೇಂದ್ರಗಳಿಂದ ತರಬೇತಿ ತಗೊಂಡಿರೋರು ಸಹ ಚೆನ್ನಾಗಿ ಲಾಭ ಪಡಿತಾ ಇದ್ದಾರೆ ಅಂತ ಹೇಳ್ಬೋದು ಸರ್.